ರಾಮಪುರ ಒಂದು ಸುಂದರವಾದ ಹಳ್ಳಿ. ಬೆಟ್ಟಗಳ ತಪ್ಪಲಿನಲ್ಲಿ ತಿಳಿಯಾದ ನದಿಯ ದಡದಲ್ಲಿ ನೆಲೆಸಿತ್ತು. ಆ ಊರಿನ ಮುಂಜಾವು ಎಂದರೆ ಅದೊಂದು ಅದ್ಭುತ ಅನುಭವ. ದೇವಸ್ಥಾನದ ಗಂಟೆಗಳ ಸದ್ದು, ಹಕ್ಕಿಗಳ ಚಿಲಿಪಿಲಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಊರಿನ ಹಿರಿಯ ಜೀವವಾದ ಹೇಮಲತಾ ಅಜ್ಜಿಯ ಮನೆಯಿಂದ ಬರುವ ಬಿಸಿಬಿಸಿ ಇಡ್ಲಿಯ ಸುವಾಸನೆ. ಆ ಊರಿನಲ್ಲಿ ಹೇಮಲತಾ ಅಜ್ಜಿಯಷ್ಟು ರುಚಿಕರವಾದ, ಮಲ್ಲಿಗೆ ಹೂವಿನಷ್ಟು ಮೃದುವಾದ ಇಡ್ಲಿಗಳನ್ನು ಬೇರೆ ಯಾರೂ ಮಾಡುತ್ತಿರಲಿಲ್ಲ. ಅವರ ಕೈಗುಣವೇ ಅಂತಹದ್ದು. ಅವರ ಪುಟ್ಟ ಇಡ್ಲಿ ಅಂಗಡಿಯ ಮುಂದೆ ಪ್ರತಿದಿನ ಬೆಳಿಗ್ಗೆ ಜನಜಂಗುಳಿಯೇ ನೆರೆಯುತ್ತಿತ್ತು. ಮಕ್ಕಳು, ದೊಡ್ಡವರು, ದಾರಿಹೋಕರು ಎಲ್ಲರೂ ಅವರ ಬೆಣ್ಣೆಯಂತಹ ಇಡ್ಲಿ, ಘಮಘಮಿಸುವ ಸಾಂಬಾರ್ ಮತ್ತು ಕಾಯಿ ಚಟ್ನಿಗಾಗಿ ಕಾದು ನಿಲ್ಲುತ್ತಿದ್ದರು. ಹೇಮಲತಾ ಅಜ್ಜಿ ಅರವತ್ತು ವರುಷ ದಾಟಿದರೂ ಮುಖದಲ್ಲಿ ಅದೇ ಸೌಮ್ಯ ತೇಜಸ್ಸು ಮತ್ತು ಪ್ರೀತಿಯ ನಗುವಿನೊಂದಿಗೆ ಎಲ್ಲರಿಗೂ ಇಡ್ಲಿ ಬಡಿಸುತ್ತಿದ್ದರು. "ಅಜ್ಜಿ, ನಿಮ್ಮ ಕೈಯಲ್ಲಿ ಯಾವ ಜಾದೂ ಇದೆಯೋ? ಇಂತಹ ಇಡ್ಲಿ ನಾವು ಎಲ್ಲೂ ತಿಂದಿಲ್ಲ" ಎಂದು ಜನ ಹೇಳಿದಾಗ ಅವರು ಕೇವಲ ಒಂದು ಮಧುರವಾದ ನಗು ಬೀರುತ್ತಿದ್ದರು. ಅದೇ ಊರಿನ ಮತ್ತೊಂದು ತುದಿಯಲ್ಲಿ ಗಜು ಎಂಬ ಇಪ್ಪತ್ತೈದು ವರ್ಷದ ಯುವಕನಿದ್ದ. ಅವನೂ ಒಂದು ಸಣ್ಣ ಇಡ್ಲಿ ಅಂಗಡಿ ಇಟ್ಟುಕೊಂಡಿದ್ದ. ಆದರೆ ಅವನ ವ್ಯಾಪಾರ ಮಾತ್ರ ಹೇಳಿಕೊಳ್ಳುವಂತಿರಲಿಲ್ಲ. ಅವನ ಇಡ್ಲಿಗಳು ಗಟ್ಟಿಯಾಗಿರುತ್ತಿದ್ದವು, ಸಾಂಬಾರ್ ನೀರಾಗಿತ್ತು. ಹೇಮಲತಾ ಅಜ್ಜಿಯ ಅಂಗಡಿಯ ಮುಂದೆ ನೆರೆಯುತ್ತಿದ್ದ ಜನರನ್ನು ನೋಡಿದಾಗೆಲ್ಲ ಗಜುವಿನ ಹೊಟ್ಟೆಯಲ್ಲಿ ಅಸೂಯೆಯ ಬೆಂಕಿ ಹೊತ್ತಿಕೊಳ್ಳುತ್ತಿತ್ತು. ದಿನದಿಂದ ದಿನಕ್ಕೆ ಅವನಲ್ಲಿ ಅನುಮಾನ ಮತ್ತು ದ್ವೇಷ ಬೆಳೆಯಲಾರಂಭಿಸಿತು. ಇದು ಸಾಧ್ಯವೇ ಇಲ್ಲ. ಕೇವಲ ಅಕ್ಕಿ, ಉದ್ದಿನ ಬೇಳೆಯಿಂದ ಇಷ್ಟು ರುಚಿಯಾದ ಇಡ್ಲಿ ಮಾಡಲು ಸಾಧ್ಯವಿಲ್ಲ. ಈ ಮುದುಕಿ ಖಂಡಿತವಾಗಿಯೂ ಹಿಟ್ಟಿನಲ್ಲಿ ಏನೋ ಅಪಾಯಕಾರಿ ರಾಸಾಯನಿಕ ಅಥವಾ ಮೋಡಿ ಮಾಡುವ ಪುರಿಯನ್ನು ಬೆರೆಸುತ್ತಾಳೆ. ಅದಕ್ಕಾಗಿಯೇ ಅವಳ ವ್ಯಾಪಾರ ಜೋರಾಗಿದೆ, ನನ್ನದು ನೆಲಕಚ್ಚಿದೆ. ಅವಳು ಮೋಸಗಾತಿ ಎಂದು ತನ್ನಲ್ಲೇ ಗೊಣಗಿಕೊಳ್ಳುತ್ತಿದ್ದನು. ಅವನಿಗೆ ರಾತ್ರಿಯೆಲ್ಲ ನಿದ್ದೆ ಬರುತ್ತಿರಲಿಲ್ಲ. ಹೇಮಲತಾ ಅಜ್ಜಿಯ ಯಶಸ್ಸಿನ ರಹಸ್ಯವನ್ನು ಪತ್ತೆ ಹಚ್ಚಲೇಬೇಕೆಂದು ಅವನು ನಿರ್ಧರಿಸಿದ. ಒಂದು ದಿನ ಅವನ ಸಹನೆ ಕಟ್ಟೆ ಒಡೆಯಿತು. ಇವತ್ತು ಇದರ ಅಂತ್ಯ ಕಾಣಲೇಬೇಕು ಎಂದು ನಿರ್ಧರಿಸಿ ಸೂರ್ಯ ಹುಟ್ಟುವ ಮೊದಲೇ ಎದ್ದು ನೇರವಾಗಿ ಹೇಮಲತಾ ಅಜ್ಜಿಯ ಮನೆಯತ್ತ ನಡೆದ. ಅವನ ಪ್ರತೀ ಹೆಜ್ಜೆಯಲ್ಲೂ ಕೋಪ, ಆಕ್ರೋಶ ತುಂಬಿತ್ತು. ಅಜ್ಜಿಯ ಹಳೆಯ ಮರದ ಬಾಗಿಲನ್ನು ಅವನು ರಭಸದಿಂದ ತಟ್ಟಿದ. ಒಳಗಿನಿಂದ "ಯಾರಪ್ಪ ಅದು ಇಷ್ಟು ಮುಂಜಾನೆ?" ಎಂಬ ಅಜ್ಜಿಯ ದನಿ ಕೇಳಿಸಿತು. ಬಾಗಿಲು ತೆರೆದ ಅಜ್ಜಿಗೆ ಗಜು ಕೋಪದಿಂದ ಕೆಂಪಾಗಿದ್ದ ಮುಖವೇ ಕಾಣಿಸಿತು. ಅವನು ಒಳನುಗ್ಗಿ, "ನನ್ನನ್ನು ಯಾಮಾರಿಸುವ ಆಟ ಆಡಬೇಡ ಅಜ್ಜಿ. ಎಲ್ಲರೂ ನಿನ್ನನ್ನು ದೇವತೆ ಅಂದುಕೊಂಡಿದ್ದಾರೆ. ಆದರೆ ನಿನ್ನ ನಿಜ ಬಣ್ಣ ನನಗೆ ಗೊತ್ತು. ಹೇಳು, ಏನು ನಿನ್ನ ಗುಟ್ಟು? ನಿನ್ನ ಇಡ್ಲಿ ಹಿಟ್ಟಿನಲ್ಲಿ ಯಾವ ಪುಡಿಯನ್ನು ಬೆರೆಸುತ್ತೀಯಾ? ಜನರನ್ನು ಮೋಸ ಮಾಡಿ ಹಣಗಳಿಸಲು ನಿನಗೆ ನಾಚಿಕೆ ಆಗುವುದಿಲ್ಲವೇ?" ಎಂದು ಏರುಧ್ವನಿಯಲ್ಲಿ ಕೂಗಾಡಿದನು.
ಆದರೆ ಹೇಮಲತಾ ಅಜ್ಜಿ ಸ್ವಲ್ಪವೂ ವಿಚಲಿತರಾಗಲಿಲ್ಲ, ಕೋಪಗೊಳ್ಳಲಿಲ್ಲ. ಬದಲಾಗಿ ಅವನ ಕೋಪವನ್ನು ನೋಡಿ ಅವರ ಮುಖದಲ್ಲಿ ಒಂದು ಸೌಮ್ಯವಾದ ನಗು ಮೂಡಿತು. ಶಾಂತನಾಗು ಮಗು, ನೀನು ಅಂದುಕೊಂಡಂತೆ ನನ್ನ ಬಳಿ ಒಂದು ಗುಟ್ಟಿದೆ, ಅದು ನಿಜ. ಬಾ, ನಿನಗದನ್ನು ತೋರಿಸುತ್ತೇನೆ ಎಂದು ಅವನ ಕೈ ಹಿಡಿದು ಮನೆಯೊಳಗೆ ಕರೆದೊಯ್ದರು. ಗಜು ಗೊಂದಲದಿಂದ ಅವರನ್ನು ಹಿಂಬಾಲಿಸಿದ. ಅಜ್ಜಿ ಅವನನ್ನು ತನ್ನ ಮನೆಯಲ್ಲಿದ್ದ ಒಂದು ಪುಟ್ಟ ಆದರೆ ಅಚ್ಚುಕಟ್ಟಾದ ಪೂಜಾ ಕೋಣೆಗೆ ಕರೆದೊಯ್ದರು. ಆ ಕೋಣೆಯಲ್ಲಿ ಮಲ್ಲಿಗೆ ಮತ್ತು ಅಗರಬತ್ತಿಯ ಸುವಾಸನೆ ಹರಡಿತ್ತು. ಒಂದು ಸಣ್ಣ ಹಿತ್ತಾಳೆ ದೀಪವು ಸೌಮ್ಯವಾಗಿ ಉರಿಯುತ್ತಿತ್ತು. ಅದರ ಬೆಳಕಿನಲ್ಲಿ ದೇವರ ವಿಗ್ರಹಗಳು ಹೊಳೆಯುತ್ತಿದ್ದವು. ಆ ಕೋಣೆಯ ವಾತಾವರಣವೇ ಪವಿತ್ರವಾಗಿತ್ತು. ಅಜ್ಜಿ ದೀಪದ ಮುಂದೆ ನಿಂತು ಕೈಜೋಡಿಸಿ ಹೇಳಿದರು, ನೋಡಪ್ಪ ಗಜು, ಇದು ನನ್ನ ರಹಸ್ಯದ ಜಾಗ. ನಾನು ಪ್ರತಿದಿನ ಇಡ್ಲಿ ಹಿಟ್ಟನ್ನು ರುಬ್ಬುವ ಮೊದಲು ಮತ್ತು ಇಡ್ಲಿ ಮಾಡುವ ಮುನ್ನ ಇಲ್ಲಿಗೆ ಬಂದು ದೇವರಿಗೆ ನಮಸ್ಕರಿಸುತ್ತೇನೆ. ನಂತರ, ಹೇ ಭಗವಂತ, ಇಂದು ನನ್ನ ಕೈಯಿಂದ ತಯಾರಾಗುವ ಈ ಆಹಾರವನ್ನು ಯಾರು ಸೇವಿಸುತ್ತಾರೋ ಅವರ ಹೊಟ್ಟೆ ತುಂಬಲಿ, ಅವರ ದಿನವು ಶುಭವಾಗಲಿ, ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಸಿಗಲಿ ಎಂದು ನನ್ನ ಮನಸ್ಸಿನಾಳದಿಂದ ಪ್ರೀತಿಯಿಂದ ಪ್ರಾರ್ಥಿಸುತ್ತೇನೆ. ನಾನು ಹಿಟ್ಟಿಗ ಪ್ರೀತಿಯನ್ನು ಬೆರೆಸುತ್ತೇನೆ, ಹಾರೈಕೆಯನ್ನು ಸೇರಿಸುತ್ತೇನೆ. ನನ್ನ ಇಡ್ಲಿಯ ರುಚಿಯ ನಿಜವಾದ ಗುಟ್ಟು ಇದೆ. ಕೆಲಸವನ್ನು ಕೇವಲ ಹಣಕ್ಕಾಗಿ ಮಾಡಬಾರದು, ಅದನ್ನು ಒಂದು ಸೇವೆ ಎಂದು ಭಾವಿಸಿ ಪ್ರೀತಿಯಿಂದ ಮಾಡಬೇಕು. ಈ ಮಾತುಗಳು ಗಜುವಿನ ಹೃದಯಕ್ಕೆ ಬಾಣದಂತೆ ತಾಗಿದವು. ಅವನ ಕೋಪ, ಅಸೂಯೆ, ಅನುಮಾನ ಎಲ್ಲವೂ ಕರಗಿ ನೀರಾಯಿತು. ತನ್ನ ಕೀಳು ಆಲೋಚನೆಯ ಬಗ್ಗೆ ಅವನಿಗೆ ತೀವ್ರವಾದ ನಾಚಿಕೆ ಆಯಿತು. ಇಷ್ಟು ಪವಿತ್ರವಾದ ಮನಸ್ಸಿರುವ ತಾಯಿಯ ಸಮಾನರಾದ ಅಜ್ಜಿಯ ಮೇಲೆ ನಾನು ಎಂಥ ಘೋರವಾಗಿ ಆರೋಪಿಸಿದೇನಲ್ಲ ಎಂದು ಅವನಿಗೆ ತನ್ನ ಮೇಲೆ ಅಸಹ್ಯ ಹುಟ್ಟಿತು. ಅವನ ಕಣ್ಣಿನಲ್ಲಿ ನೀರು ತುಂಬಿ ತಕ್ಷಣವೇ ಹೇಮಲತಾ ಅಜ್ಜಿಯ ಕಾಲಿಗೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ. ತಾಯಿ, ನನ್ನನ್ನು ಕ್ಷಮಿಸಿಬಿಡು. ನನ್ನ ಅಸೂಯೆಯ ಕಣ್ಣಿಗಳಿಗೆ ನಿನ್ನ ಒಳ್ಳೆತನ ಕಾಣಿಸಲಿಲ್ಲ. ನಾನು ಪಾಪಿ, ನನಗೆ ಬುದ್ಧಿ ಕಲಿಸು ಎಂದು ಗೋಗರೆದ. ಹೇಮಲತಾ ಅಜ್ಜಿ ಅವನನ್ನು ಪ್ರೀತಿಯಿಂದ ಮೇಲೆತ್ತಿಸಿ ಅವನ ತಲೆ ಸವರಿ, ಅಳಬೇಡ ಮಗು, ತಪ್ಪು ಮಾಡುವುದು ಮನುಷ್ಯ ಸಹಜ, ಆದರೆ ಅದನ್ನು ಅರಿತು ತಿದ್ದಿಕೊಳ್ಳುವುದರಲ್ಲೇ ದೊಡ್ಡ ಗುಣ ಇದೆ. ಈಗಲಾದರೂ ಸತ್ಯವನ್ನು ಅರಿತುಕೊಂಡೆಯಲ್ಲ, ಅಷ್ಟೇ ಸಾಕು. ಒಂದು ಮಾತು ಯಾವಾಗಲೂ ನೆನಪಿಟ್ಟುಕೋ, ನಾವು ಬಿತ್ತಿದಂತೆ ಬೆಳೆಯೋ. ನಾವು ದ್ವೇಷವನ್ನು ಬಿತ್ತಿದರೆ ದ್ವೇಷವನ್ನೇ ಕೊಯ್ಯೋ, ಪ್ರೀತಿಯನ್ನು ಬಿತ್ತಿದರೆ ಪ್ರೀತಿಯನ್ನೇ ಪಡೆಯೋ. ನಾಳೆಯಿಂದ ನೀನು ನಿನ್ನ ಕೆಲಸವನ್ನು ಪ್ರೀತಿಯಿಂದ ಮಾಡು, ಎಲ್ಲವೂ ತಾನಾಗೇ ಸರಿಹೋಗುತ್ತದೆ ಎಂದು ಆಶೀರ್ವದಿಸಿದರು. ಅಂದಿನಿಂದ ಗಜು ಸಂಪೂರ್ಣವಾಗಿ ಬದಲಾದ. ತನ್ನ ಅಂಗಡಿಯನ್ನು ಶುಚಿಗೊಳಿಸಿ ತಾನು ಪ್ರತಿದಿನ ಪ್ರೀತಿ ಮತ್ತು ಶುದ್ಧ ಮನಸ್ಸಿನಿಂದ ಇಡ್ಲಿ ಮಾಡಲು ಆರಂಭಿಸಿದ.
ಅವನ ಗಮನ ಹೇಮಲತಾ ಅಜ್ಜಿಯ ವ್ಯಾಪಾರದ ಮೇಲಲ್ಲ, ತನ್ನ ಕೆಲಸದ ಮೇಲೆ ಕೇಂದ್ರೀಕೃತವಾಯಿತು. ಕೆಲವೇ ವಾರಗಳಲ್ಲಿ ಅವನ ಇಡ್ಲಿಯ ರುಚಿಯೂ ಅದ್ಭುತವಾಗಿ ಬದಲಾಯಿತು. ಅವನ ಅಂಗಡಿಯಲ್ಲೂ ಜನ ಸೇರಲಾರಂಭಿಸಿದರು. ಈಗ ರಾಮಪುರದಲ್ಲಿ ಒಬ್ಬರಲ್ಲ, ಇಬ್ಬರು ಅತ್ಯುತ್ತಮ ಇಡ್ಲಿ ಮಾಡುವವರಿದ್ದರು, ಗಜು ಮತ್ತು ಹೇಮಲತಾ ಅಜ್ಜಿ. ದೂರದಿಂದಲೇ ಒಬ್ಬರನ್ನೊಬ್ಬರು ನೋಡಿ ಕೃತಜ್ಞತೆಯ ನಗು ಬೀರುತ್ತಿದ್ದರು. ಗಜು ಜೀವನದ ಅಮೂಲ್ಯ ಪಾಠವನ್ನು ಕಲಿತಿದ್ದ. ಯಶಸ್ಸಿನ ನಿಜವಾದ ರಹಸ್ಯವು ಯಾವುದೇ ಕುತಂತ್ರದಲ್ಲಿಲ್ಲ, ಬದಲಾಗಿ ನಮ್ಮ ಕೆಲಸದಲ್ಲಿ ನಾವು ತೋರುವ ಪ್ರೀತಿ, ಶ್ರದ್ಧೆ ಮತ್ತು ಶುದ್ಧ ಮನಸ್ಸಿನಲ್ಲಿದೆ.